Fire news ಕನ್ನಡಗೆ ಸ್ವಾಗತ. ಬುರಡಗುಂಟೆ ರೋಹಿಣಿ ಮೆಡಿಕಲ್ ಸೀಜ್, ಗ್ರಾಹಕರಿಗೆ ಔಷಧಿ ಹೆಚ್ಚಿನ ದರದಲ್ಲಿ ಮಾರಾಟ ಆರೋಪ. ಚಿಂತಾಮಣಿ ರೋಹಿಣಿ ಮೆಡಿಕಲ್ ಅಂಡ್ ಜನರಲ್ ಸ್ಟೋರಿಗೆ ಬೀಗ ಜಡಿದು ಪರವಾನಗಿ ಅಮಾನತು. ಚಿಂತಾಮಣಿ ತಾಲೂಕಿನ ಬುರಡಗುಂಟೆ ಗ್ರಾಮದಲ್ಲಿರುವ ರೋಹಿಣಿ ಮೆಡಿಕಲ್ ಅಂಡ್ ಜನರಲ್ ಸ್ಟೋರ್ ನಿಗದಿತ ದರಕ್ಕಿಂತ ಹೆಚ್ಚು ದರದಲ್ಲಿ ಔಷಧಿ ಮಾರಾಟ ಮಾಡುತ್ತಿದ್ದಾರೆಂಬ ದೂರಿನ ಆಧಾರದ ಮೇಲೆ ಸಹಾಯಕ ಔಷಧಿ ನಿಯಂತ್ರಕರು ಮತ್ತು ಪರವಾನಗಿ ಪ್ರಾಧಿಕಾರಿಗಳಾದ ಬಿಎನ್ ಸವಿತಾ ಅವರು ಮೆಡಿಕಲ್ ಸ್ಟೋರಿಗೆ ಬೀಗ ಜಡಿದು ಪರವಾನಗಿಯನ್ನು ಅಮಾನತು ಮಾಡಿದರು. ಗ್ರಾಮದ ವ್ಯಕ್ತಿಯೊಬ್ಬರು 2024ರ ಸೆಪ್ಟೆಂಬರ್ 1ರಂದು ಮೆಡಿಕಲ್ ಕಾಲೇಜಿನಲ್ಲಿ ಬ್ಲಡ್ ಕಲೆಕ್ಷನ್ ಟ್ಯೂಬ್ ಖರೀದಿಸಿದ್ದು, ಎಂಆರ್ಪಿ ಕೇವಲ 2.80 ಪೈಸೆ, ಅಂದರೆ 2 ರೂಪಾಯಿ 80 ಪೈಸೆ ಇರಬೇಕಾದದ್ದು, ಅದನ್ನು 55 ರೂಪಾಯಿಗೆ ಮಾರಾಟ ಮಾಡಿದ್ದ ಆರೋಪದ ಮೇಲೆ ದೂರು ನೀಡಿದರು. ಈ ದೂರನ್ನು ಪರಿಶೀಲಿಸಿದ ಅಧಿಕಾರಿಗಳು ಮಾರಾಟ ಬಿಲ್ಲುಗಳು ಮತ್ತು ರಿಜಿಸ್ಟರ್ಗಳು ಪೂರಕವಾಗಿಲ್ಲ, ವೈದ್ಯ ಮತ್ತು ರೋಗಿಯ ವಿಳಾಸಗಳ ದಾಖಲಾತಿ ಇಲ್ಲ ಹಾಗೂ ಸರಿಯಾದ ಬಿಲ್ ವಿತರಣೆ ನೀಡಿಲ್ಲವೆಂಬ ಕಾರಣಗಳಿಂದ ಮಸೂದೆಯನ್ನು ಪರಿಶೀಲನೆ ನಡೆಸಿದರು. ಮೆಡಿಕಲ್ ಮಾಲೀಕರು ಔಷಧಿ ಮತ್ತು ಸೌಂದರ್ಯ ವಸ್ತುಗಳ ನಿಯಮ 1945ರ ನಿಯಮ 65ನ್ನು ಉಲ್ಲಂಘಿಸಿರುವುದು ದೃಢಪಟ್ಟಿದೆ. ಈ ಉಲ್ಲಂಘನೆಯು ಸಾರ್ವಜನಿಕರ ಆರೋಗ್ಯಕ್ಕೆ ಅಪಾಯ ಉಂಟುಮಾಡುವ ಭೀತಿ ಇದ್ದುದರಿಂದ ಮೆಡಿಕಲ್ ಸ್ಟೋರ್ ಪರವಾನಗಿಯನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡಲಾಯಿತು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.